ಆರ್ ಸಿಬಿಗೆ ಸನ್ಮಾನ ಮಾಡಿಬಿಟ್ರೆ ನಮ್ಗೆ ಕ್ರೆಡಿಟ್ ಬಂದ್ಬಿಡ್ತೈತೆ. ಅವ್ರ ಮೇಲೆ ರಾಜಕಾರಣ ಮಾಡೋದನ್ನ ಬಿಟ್ಟು ಬೇರೆದ್ರೊಳಗೆ ರಾಜಕಾರಣ ಮಾಡೋದನ್ನು ಕಲೀಲಿ ಬಿ ಜೆ ಪಿಯವರು.
ಸಿ ಎಂ ಅವರೆಲ್ಲ ಕರ್ಕೊಂಡಿದ್ರು, ಡಿ ಕೆ ಶಿವಕುಮಾರ್ ಅವರು ಕ್ರೆಡಿಟ್ ಸಲುವಾಗಿ ಅವ್ರದ್ದು ಕ್ರೆಡಿಟ್ ಇಡೀ ಸರ್ಕಾರದ
ಇಲ್ಲಿ ಆರ್ ಸಿಬಿಗೆ ಸನ್ಮಾನ ಮಾಡಿಬಿಟ್ರೆ ನಮ್ಗೆ ಕ್ರೆಡಿಟ್ ಬಂದ್ಬಿಡ್ತೈತೆ. ಅದಕ್ಕೆ ಏನಪ್ಪ ಅಂದ್ರೆ ಅದು ನಮಗೆ ಬೆಂಗಳೂರಿನ ಒಂದು ತಂಡ ಅಂತ. ಈ ರಾಜ್ಯದೊಳಗೆ ಆರ್ ಸಿ ಬಿ ಬೆಂಗಳೂರು ಅಂತಂದರೆ, ಆರ್ ಸಿ ಬಿ ಅಂದರೆ ಬೆಂಗಳೂರು ತಂಡ ಅನ್ನೋದು ಇದೆ, ನಮ್ಮ ಕರ್ನಾಟಕ ತಂಡ ಅಂತ ಒಬ್ಬ ಅಭಿಮಾನ ಇದೆ ನಮಗೂ. ಈ ನಾನು ಹೇಳಿದೆ ಮಾಧ್ಯಮದೊಳಗೆ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತಾ ಅಂತಂತ ಹೇಳಿದೆ. ನಮ್ಮ ಕರ್ನಾಟಕ ತಂಡ ಅನ್ನೋದು ಒಂದು ಅಭಿಮಾನ. ಇವತ್ತು ಆತನ ಅದಕ್ಕೆ ಫಾಲೋವರ್ಸು ಅದಾರ ಕರ್ನಾಟಕದವರು. ಬಟ್ ನಾವು ಹಂಗೆ ಅದಾರ ಅಂತಂದ್ರೆ ಏನೋ ಒಂದು ಹೇಳೋದನ್ನಲ್ಲ. ಇವರು ಬಿ ಜೆ ಪಿಯವರು ಪೊಲೀಸರ ವೈಫಲ್ಯ ಅಂತಂದು ಮಾಧ್ಯಮದಾಗ ಹೇಳಿಲ್ಲ. ಫಸ್ಟ್ಗೆ ಕಾಲು ತುಳಿತಾದಂಗೆ ಪೊಲೀಸರ ವೈಫಲ್ಯ ಅಂತ ಹೇಳಿಲ್ಲ ಇವರು. ವಿರೋಧ ಪಕ್ಷರು ಹೇಳ್ಯಾರ, ಪ್ರಾ ರಾಜ್ಯದ ಅಧ್ಯಕ್ಷ ಹೇಳ್ಯಾರ, ಮತ್ತು ಬಿ ಜೆ ಪಿ ಎಲ್ಲ ನಾಯಕರು ಹೇಳ್ಯಾರ. ಸಸ್ಪೆಂಡ್ ಮಾಡಿದ್ಮೇಲೆ ಮರುದಿವಸ ಪೊಲೀಸರು ಪೊಲೀಸರ ಮೇಲೆ ಕೈ ಆಕ್ರಮಣ ಅಂತ ಅನ್ನೋದಾದ್ರೆ ಮತ್ತು ನಾವೇನು ನೋಡಿ, ಸರ್ಕಾರ ತಪ್ಪು ಮಾಡಿದ ಮೇಲೆ, ಯಾರು ತಪ್ಪು ಮಾಡಿದ ಮೇಲೆ ಅವ್ರ ಡಿಸಿಷನ್ ಆಗಲೇಬೇಕಲ್ಲ, ತಪ್ಪೇನಿದೆ?
ಬಿಜೆಪಿ ರಾಜಕೀಯ ಮಾಡ್ತಾರೆ ಸರ್.
ನೂರಕ್ಕೆ ನೂರರಷ್ಟು ರಾಜಕಾರಣ ಬಿಟ್ಟರೆ ಬತ್ತಿ ಏನೈತೆ ಅವ್ರಿಗೆ? ಪ್ರತಿಯೊಂದಕ್ಕೂ ರಾಜಕಾರಣ. ಹಿಂದೆ ಕೆ ಜೆ ಜಾರ್ಜ್ ಅವ್ರ ಬಗ್ಗೆ ನಾ ರಾಜಕಾರಣ ಆತಲ್ಲ, ಗಣಪತಿ ಬಗ್ಗೆ ಸಿ ಬಿ ಐ ಕೊಡ್ರಿ ಸಿ ಬಿ ಐ ಕೊಡ್ರಿ ಸಿ ಬಿ ಐ ಕೊಟ್ರಲ್ಲ, ಏನಾಯ್ತು ರಿಪೋರ್ಟು? ಇವ್ರಿಗೆ ಬಿ ಜೆ ಪಿಯವರಿಗೆ ವಾಸ್ತವ ಸತ್ಯದ ಬಗ್ಗೆ ಆಗಲಿ ಸುಳ್ಳು ಹೇಳಕ್ಕಂತ ಹೋಗಂಥ ಕೆಲಸವನ್ನು ಮಾಡ್ತಾರೆ. ಜನರಿಗೆ ದಿಕ್ ದಿಕ್ ತಪ್ಸೋ ಕೆಲಸ ಮಾಡ್ಕೊಂತ ಹೊಂಟಾರ.
ಜೆಡಿಎಸ್ ಬಿಜೆಪಿ ಇಷ್ಟ ದಿನ ಸ್ವಲ್ಪ ಬೇರೆ ಬೇರೆ ಇತ್ತು ಸರ್, ಹತ್ರ ಇತ್ತು. ಈ ಪ್ರಕರಣದಾಗ ಒಂದಾಗ್ಬಿಟ್ಟಾರಲ್ಲ, ಈ ಒಂದಾಗ್ಬಿಟ್ಟಾರ.
ಏನಿಲ್ಲ ಅಂತರ, ಅವರು ಅವರು ಎಷ್ಟು ಎಷ್ಟು ಸಮೀಪ ಇದ್ರೂ ಮತ್ತೆ ಅವ್ರದ್ದು ಅಂತರ ಇದ್ದೇ ಇದ್ದೈತೆ, ಅವ್ರಿಗೆ ಅವ್ರಿಗೆ ಸೇರೋದಿಲ್ಲ. ಅದ್ರ ಬಗ್ಗೆ ರಾಜಕಾರಣ ನಾನು ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಇದಾಗಿದ್ದು ಒಂದು ಇದಾಗಿದೆ, ತಪ್ಪಾಗಿದೆ. ಈಗಾಗಲೇ ಒಂದು ಜುಡಿಷಿಯಲ್ ಎನ್ಕ್ವೈರಿ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರ ತೊಗೊಂಡಿದ್ದಾರೆ, ಮಾಡ್ತಾರೆ. ಇಲ್ಲಿ ಬಿ ಜೆ ಪಿಯವರಿಗೆ ಆರೋಪ ಮಾಡೋದು ಬಿಟ್ಟರೆ ಬೇರೆ ಏನು ಕೆಲಸ ಇದೆ ನೋಡಿ. ಕಾಲು ತುಳಿತಕ್ಕೆ ಹನ್ನೊಂದು ಮಂದಿ ಇವತ್ತು ಮರಣ ಹೊಂದಿದ್ದಾರೆ. ಅವ್ರ ಬಗ್ಗೆ ಮಾ ಮಾತಾಡಲಿ, ನಾವು ಅವ್ರ ಬಗ್ಗೆ ಸ್ವಾಂತನ ಹೇಳೋದ್ರ ಜೊತೆಗೆ ಅಲ್ಲಿ ಭೇಟಿ ಕೊಡೋಂಥದ್ದನ್ನು ಅದು ಆಗಿದೆ. ನಾವು ಆಗಿಲ್ಲ ಅಂತ ನಾವೇನು ಹೇಳಕತ್ತಿಲ್ಲ. ಆರ್ ಸಿ ಬಿ ಫಾಲೋವರ್ಸ್ ಭಾಳ ಮಂದಿ ಇರೋದ್ರಿಂದ ಏನೋ ಒಂದು ಮಿಸ್ ಆಗಿದೆ, ನಾವು ಇಲ್ಲ ಅಂತ ಅನ್ನೋ ಮಾತು ಬಂದಿಲ್ಲ. ಬಟ್ಟು ಸತ್ತ ಸತ್ತವ್ರ ಮೇಲೆ ರಾಜಕಾರಣ ಮಾಡೋದನ್ನು ಬಿಟ್ಟು ಬೇರೆದ್ರೊಳಗೆ ರಾಜಕಾರಣ ಮಾಡೋದನ್ನು ಕಲೀಲಿ ಬಿ ಜೆ ಪಿಯವರು. ಅವ್ರು ಅದನ್ನು ಬಿಟ್ಟರೆ ಬೇರೆ ಯಾವುದು ರಾಜಕೀಯ ಇಲ್ಲ ಅವ್ರದ್ದು.
ನೋಡ್ರಿ, ಅವ್ರದ್ದು ಇತಿಹಾಸ ತೆಗಿರುವಷ್ಟು ನಮ್ಮ ಸರ್ಕಾರ ಬಂದಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಬರೇ ಅದ್ರ ಬಗ್ಗೆನೇ ರಾಜಕಾರಣ ಮಾಡ್ಕೊಂತ ಬಂದಿದ್ದಾರೆ.
ಹೇಳಿದ್ರೆ ಬಿಟ್ಟು ಮಾಡೋದು ಇವೆಲ್ಲ ಸೆಲೆಬ್ರೇಷನ್.
ಮಾಡ್ಬೋದಾಗಿತ್ತು ನೋಡಿ ಸರ್, ಮಾಡ್ಬೋದಾಗಿತ್ತು. ಈಗಾಗಲೇ ತನಿಖೆ ಕೊಟ್ಟಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ತನಿಖೆದೊಳಗೆ ಯಾರು ತಪ್ಪು ಮಾಡಿದಾರ ಅವ್ರ ಮೇಲೆ ಕ್ರಮ ವಹಿಸ್ತೀವಿ ಅಂತ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಅದಕ್ಕೆ ಒಂದು ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡು ಮಾಡಿದ್ದಾರೆ. ಯಾಕೆ ಸಸ್ಪೆಂಡ್ ಮಾಡಿದರು? ಕೆಲವೊಂದಿಷ್ಟು ಪ್ರಿಮ್ ಪ್ರಿಲಿಮಿನರಿ ಇದ್ರೊಳಗೆ ಏನೋ ಒಂದು ಪೊಲೀಸ್ ದೋಷ ಬ ಅಂತ ಅನಿಸಿದ್ದೆ ಅನಿಸಿರ್ಬೋದು ಮುಖ್ಯಮಂತ್ರಿಗಳಿಗೆ. ಹೀಗಾಗಿ ಮೂವರು ಸೇರ್ಕೊಂತು ನಿರ್ಧಾರ ಮಾಡಿ ಈಗಾಗಲೇ ಸ ಕೆಲವೊಂದಿಷ್ಟು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೆ ಏನು ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸುವಂಥ ಕೆಲಸ ಮಾಡೇ ಮಾಡ್ತೀವಿ, ಅದ್ರಾಗ ಏನೈತೆ ಎರಡು ಮಾತಿಲ್ಲ.
ಇಲ್ಲ ಸರ್, ಈಗ ಕಾಲ್ ತುಳಿತಕ್ಕೆ ಕಾಲ್ ತುಳಿತಕ್ಕೆ ಹನ್ನೆರಡು ಜನ ಬಲಿಯಾದ್ರು, ಕೈ ತುಳಿ ತುಳಿತಕ್ಕೆ ಪೊಲೀಸರು ಬಲಿಯಾದ್ರು ಅಂತ ಇವರು.
ಏ ಬಿ ಜೆ ಪಿ ಅವ್ರದ್ದು ಏನು ಬೇರೆ ಕೆಲಸ ಏನೈತೆ ಹೇಳಿ? ಬಿ ಜೆ ಪಿ ಕೆಲಸ ಏನೈತೆ? ನಾನೀಗ ಬೇರೆ ಕಡೆ ಸತ್ತಿದ್ದನ್ನು ಉದಾಹರಣೆ ಕೊಡೋಕ್ಕಾಗತ್ತಾ? ಅದು ಕೊಡೋಂಥದ್ದಲ್ಲ. ಸಾವು ಸಾವೇ. ಸಾವಿನ ವಿಚಾರದೊಳಗೆ ನಾನು ರಾಜಕೀಯವಾಗಲಿ ಸಾವಿನ ಮನಸ್ಸಿಗೆ ಎಷ್ಟು, ಆ ಫ್ಯಾಮ್ಲಿಗೆ ಎಷ್ಟು ನೋವಾಗಿದೆ ಅನ್ನೋದನ್ನು ನಮ್ಗೆ ಗೊತ್ತಾಗುತ್ತೆ. ಅಂತಂದ್ರೆ ನಾವು ರಾಜಕಾರಣ ಮಾಡೋಕೆ ನಾನು ಇಷ್ಟಪಡಂಗಿಲ್ಲ. ನಾವು ನಾವು ಕಾಂಗ್ರೆಸ್ನವರು ಅದನ್ನು ಇಷ್ಟಪಡೋಂಥ ಪ್ರಶ್ನೆ ಬರಂಗಿಲ್ಲ.
ಸರ್ಕಾರ ವೈಫಲ್ಯ ಆಯ್ತು.
ಸರ್ಕಾರ ವೈಫಲ್ಯ ಅಂತ ಅನ್ನಕ್ಕೆ ಬರಂಗಿಲ್ಲ. ಫಾಲೋವರ್ಸು ಜಾಸ್ತಿ ಅದಾರಂತ ನಿಮಗೂ ಗೊತ್ತು, ಮಾಧ್ಯಮದೊಳಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಏನೋ ಒಂದು ಆಗಿದೆ. ಈಗ ಅದ್ರ ಬಗ್ಗೆ ತನಿಖೆ ಆಗೋವರೆಗೂ ಯಾವುದನ್ನು ನಾನು ಹೇಳಕ್ಕೆ ಇಷ್ಟಪಡಲ್ಲ. ತನಿಖೆ ಆಗಲಿ, ತನಿಖೆ ಆದಮೇಲೆ ಯಾರು ತಪ್ಪಿಸ್ತಿರ್ತಾರೋ ಅವ್ರ ಮೇಲೆ ಕ್ರಮ ವಹಿಸೋದು ಕೆಲಸ ಆಗುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.